ರಾಜ್ಯದಲ್ಲಿ ನಡೆಯುತ್ತಿರುವ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಮೂಗುದಾರ ಹಾಕಲು ರಾಜ್ಯ ಸರ್ಕಾರ ಹಲವು ಕಠಿಣ ಕ್ರಮಗಳನ್ನು ಕೈಗೊಂಡಿತ್ತು. ಈ ಹಿನ್ನೆಲೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರಿಗೆ ಸುಗ್ರೀವಾಜ್ಞೆ ಹೊರಡಿಸುವಂತೆ ಹಲವು ಷರತ್ತುಗಳನ್ನು ಅವರ ಪತ್ರದ ಮೂಲಕ ರಾಜ್ಯಪಾಲರಿಗೆ ತಲುಪಿಸಲಾಗಿತ್ತು. ಇದೀಗ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ರಾಜ್ಯ ಸರ್ಕಾರ ಬರೆದಿದ್ದ ಪತ್ರದಲ್ಲಿನ ಕೆಲವು ಅಂಶಗಳನ್ನು ಪ್ರಶ್ನಿಸಿ ರಾಜ್ಯ ಸರ್ಕಾರಕ್ಕೆ ಪತ್ರವನ್ನು ಹಿಂದಿರುಗಿಸಿದೆ. ರಾಜ್ಯ ಸರ್ಕಾರ ಬರೆದ ಕೆಲವು ಷರತ್ತುಗಳಲ್ಲಿ ಸಾಲ ಪಡೆಯುವವರ ಪರವಾಗಿಯೇ ಇರೋದರಿಂದಾಗಿ ಇದು ಮುಂದೆ ರಾಜ್ಯ ಸರ್ಕಾರ ಹಾಗೂ ಎಲ್ಲ ಇಲಾಖೆಗಳಿಗೆ ಸಾಲ ಪಡೆಯುವಾಗ ಕಷ್ಟ ಆಗುತ್ತೆ ಎಂದು ತಿಳಿಸಿದರು. ಅಷ್ಟೇ ಅಲ್ಲದೆ ಸಾಲ ಕೊಡುವವರು ಮೂರು ಲಕ್ಷದ ಒಳಗಾಗಿ ಸಾಲ ಕೊಡುತ್ತಾರೆ. ಆದರೆ ರಾಜ್ಯ ಸರ್ಕಾರ ಫೈನಾನ್ಸ್ ಕಂಪನಿಗಳ ವಿರುದ್ಧ ಐದು ಲಕ್ಷ ದಂಡಕ್ಕೆ ಮನವಿ ಸಲ್ಲಿಸಿದೆ. ಆದರೆ ಮೂರು ಲಕ್ಷ ಸಾಲ ತೆಗೆದುಕೊಂಡವನು ಐದು ಲಕ್ಷ ಹೇಗೆ ಕಟ್ಟಲು ಸಾಧ್ಯ ಎಂದು ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸಾಲ ಪಡೆಯುವವರ ಬಳಿ ದಾಖಲೆಗಳನ್ನು ಪಡೆಯಬಾರದು ಎಂಬುದು ರಾಜ್ಯ ಸರ್ಕಾರ ತನ್ನ ಪತ್ರದಲ್ಲಿ ಉಲ್ಲೇಖಿಸಿತ್ತು. ಹೀಗಾಗಿ ಈ ಎಲ್ಲ ಅಂಶಗಳು ಕೂಡ ಒನ್ ಸೈಡ್ ಆಗಿರೋದ್ರಿಂದ ಇದನ್ನು ಪರಿಗಣಿಸಲು ಆಗೋದಿಲ್ಲ ಎಂದು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ರಾಜ್ಯ ಸರ್ಕಾರ ಬರೆದಿದ್ದ ಪತ್ರವನ್ನು ಹಿಂದಿರುಗಿಸಿದೆ.